Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿಮ್ಮ ಮುಂದೆ ಇವತ್ತು ವಿಶೇಷವಾದಂತಹ ದೇವರ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಇವಾಗ ನೋಡಿ, ನಮ್ಮೂರಲ್ಲಿ jatre ಇತ್ತು. jatre ಉತ್ಸವ ಹೇಗಿತ್ತು, ಹೇಗೆಲ್ಲ ನಡೀತು ಅನ್ನೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದು ಮುಸ್ಲಿಂ ದೇವರ jatre ಅಂದರೆ ಇದು ತುಂಬಾ ಪವರ್ಫುಲ್ ಆಗಿರುವಂತಹ ದೇವರು. ಇಲ್ಲಿ ತುಂಬ ವಿಜೃಂಭಣೆಯಿಂದನೇ ಇದು jatre ಆಗುತ್ತೆ. ನೋಡಿ, ಮಕ್ಕಳೆಲ್ಲ ತುಂಬ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಇದು ಪ್ರತಿಯೊಂದು ಜಾತ್ರೆಗಳಲ್ಲಿ ಬರುವಂತಹ ಆಟದ ಮನೋರಂಜನೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಅಂದರೆ ಇದು ಪುಟಾಣಿಗಳಿಗೆ ಒಂದು ಸ್ವಲ್ಪ ಮನೋರಂಜನೆ ಇರಲಿ ಅಂತ ನಾವು ಈ ಥರ ಮಕ್ಕಳಿಗೆ ಆಟವನ್ನು ಆಡಿಸ್ತಾ ಇದ್ವಿ. ಹಾಗೆ jatre ಮುಗಿಸ್ಕೊಂಡು ಪ್ರತಿಯೊಂದು ನನಗೆ ವಿಡಿಯೋನ ವಾ ಕ್ಯಾಚ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವ ಇದು ನೋಡಿ, ಸ್ವಲ್ಪ ಜಾತ್ರೆಯಲ್ಲಿ ಈ ಥರ ಶಾಪ್ಸ್ಗಳನ್ನು ಬರೋದೇ ಕಂಪಲ್ಸರಿ. ಈ ಥರ ಜಾತ್ರೆಗಳನ್ನು ಬಂದಿತ್ತು. ಅದರಲ್ಲಿ ನಾವು ಏನೇನೋ ಪರ್ಚೇಸ್ ಮಾಡ್ಕೋಬೇಕಂತ ತೊಗೊಂಡಿವಿ. ಬೇಕಾಗಿರುವಂತಹ ಸಾಮಾನುಗಳನ್ನು ನಾವು ಪರ್ಚೇಸ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಪ್ರತಿಯೊಂದು ಕಬ್ಬಿಣದ ಸಾಮಾಗ್ರಿ ಹಿಡ್ಕೊಂಡು, ಸ್ಟೀಲು, ಗಾಜಿಂದು ಒಂದು ಬಟನ್ಸ್ ಹಿಡ್ಕೊಂಡು ಪ್ರತಿಯೊಂದೆಲ್ಲ ಮಳಿಗೆಗಳನ್ನು ಇಲ್ಲಿ ನಮ್ಮ ಜಾತ್ರೆಯಲ್ಲಿ ಹಾಕಿರ್ತಾರೆ. ಆದರೂ ಕೂಡ ಈ ಈ ವರ್ಷ ಮಳೆಯಲ್ಲಿ ತುಂಬಾ ಪ್ರಾಬ್ಲಮ್ ಆಯಿತು. ಅಂದರೆ ಮಳೆಯಲ್ಲಿ ಶಾಪ್ಸ್ಗಳಿಗೆ ಹಾಕುವಾಗ ಅಷ್ಟೊಂದು ಶಾಪ್ಸ್ಗಳ ಮಳಿಗೆಗಳನ್ನು ಇಷ್ಟು ಈ ಸಲ ಹಾಕಿರಲಿಲ್ಲ. ಯಾಕಂತಂದರೆ ಫುಲ್ ಎಷ್ಟು ತ್ರೀ ಡೇಸ್ jatre ಇದ್ದರೂ ಕೂಡ ತ್ರೀ ಡೇಸ್ ಫುಲ್ ಮಳೆಯಲ್ಲಿಯೇ ಆಗೋಯಿತು. ಇವ ಇವಾಗ ನೋಡಿ, ನಾವು ನಮ್ಮೂರ ಜಾತ್ರೆಗೆ ದೇವರಿಗೆ ಕಾಯಿ ಒಡೆಯೋದಕ್ಕಂತ, ಅಂದರೆ ನಾವು ಹಿಂದಿನ ದಿನ ಕಾಯಿ ಒಡೆದಿರಲ್ಲ, ಬರೀ ನೈವೇದ್ಯ ಅಷ್ಟೇ ಕೊಟ್ಟಿರ್ತೀವಿ. ಮರುದಿನ ಕಾಯಿ ಹೊಡಿತಿರ್ತೀವಿ. ಆ ಕಾಯಿ ಒಡೆಯೋಕ್ಕೆ ಅಂತ ಅದು ನಾವು ನಮ್ಮೂರ ದರ್ಗಾಕ್ಕೆ ಹೋದ್ವಿ. ನೋಡಿ, ಪ್ರತಿಯೊಂದೆಲ್ಲ ನಾನು ನಿಮಗೆ ವಾಚ್ ಮಾಡಿ ಹೇಳಿ ನೋಡಿದ್ದೀನಿ. ಈ ಥರ ಎಲ್ಲ ಇದೆ ನಮ್ಮ ಒಳಗಡೆ ದೇವಸ್ಥಾನದಲ್ಲಿ ಹೋಗುವಾಗ, ಅಂದರೆ ದರ್ಗಾದಲ್ಲಿ ಹೋಗುವಾಗ ಈ ಥರ ಎಲ್ಲ ಇದೆ. ನೀವು ಬೇಡಿದ ವರವನ್ನು ಕಂಪಲ್ಸರಿ, ಅಂದರೆ ಮಕ್ಕಳಾಗದೇ ಇರೋರಿಗೆ, ಆಮೇಲೆ ಜಾಬ್ ಆಗದೆ ಇರೋರಿಗೆ, ಪ್ರತಿಯೊಂದಕ್ಕೂ ಕೂಡ ನಾವು ಯಾವುದು ಹರಕೆಯನ್ನು ದೇವರ ಮುಂದೆ ಇಡ್ತಿದ್ದೀವಲ್ಲ, ಆ ಹರಕೆಯನ್ನು ಪೂರ ಈಡೇರಿಸ್ತಾನೆ ದೇವರು. ಇದು ನೋಡಿ, ಏನಂದರೆ ಅರ್ಧ ಚಂದ್ರ ಅಂತ ಅದು ಅಲ್ಲಿ ದುಡ್ಡು ಅಂಟಿಸ್ತಾ ಇದ್ದಾರೆ. ಏನಂತಂದರೆ ನಾವು ಬೇಡಿರುವಂಥ ಹರಕೆಯನ್ನು ಕಟ್ಕೊಂಡ್ರೆ ಅಲ್ಲಿ ಅದು ನಾಣ್ಯವನ್ನು ನಿಲ್ಲುತ್ತೆ. ಆ ನಾಣ್ಯವನ್ನು ನಾವು ಏನು ಮಾಡಬೇಕು, ತಗೊಂಡು ಮೇಲೆ ಎಸಿಬೇಕು, ಅಂದರೆ ದರ್ಗಾದ ಮೇಲೆ ಎಸಿಬೇಕಾದ ನಾಣ್ಯವನ್ನು ನಾವು ತಗೊಳ್ಬಾರ್ದು. ಇವಾಗ ನೋಡಿ, ನಾವು ದೇವರಲ್ಲಿ ಕಾಯಿ ಹೊಡಿಬೇಕಂತ ನಾವು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇಷ್ಟು ನಿಂತ್ವಿ. ಇವಾಗ ನೋಡಿ, ಇಷ್ಟೊಂದೆಲ್ಲ ಜನ ಸೇರಿರ್ತಾರೆ. ಅಂದರೆ ಉರ್ಸು ದಿನ ಈ ಥರ ಸೇರಿರ್ತಾರೆ. ನಾವು ಮರುದಿನ ಬಾಸಿ ದೀಪ ಅಂತ ಇರುತ್ತೆ, ಆ ಬಾಸಿ ದೀಪದ ದಿನ ನಾವು ಕಾಯಿ ಒಡೆಯೋಕ್ಕೆ ಹೋಗಿದ್ವಿ. ಇದು ಇಷ್ಟೆಲ್ಲ ಜನ ಸೇರುತ್ತೆ ಫುಲ್ ಅಂತಂದರೆ ಕೈ ಕಾಲು ತುಳಿಯೋದು ಅಷ್ಟು ಗಜ್ಜಿ ಬಿಜಿ ಗಜ್ಜಿ ಬಿಜಿ ಆಗಿರುತ್ತೆ, ಅಷ್ಟು ಜನ ಸೇರಿರ್ತಾರೆ. ಇದು ನಾವು ಮರುದಿನ ಹೋಗಿರೋದು, ಅಂದರೆ ಕಾಯಿ ಒಡೆಯೋಕ್ಕೆ ಬಾಸಿ ದೀಪದ ದಿನ ಹೋಗಿರೋದು. ಇವಾಗ ನೋಡಿ ಇಲ್ಲಿ ಅಲ್ಲಿ ಜನ ನಿಂತಿರ್ತಾರಲ್ಲ, ಅದು ಜನ ಅಲ್ಲಿ ಕಾಯಿ ಒಡೆಯುವಂಥ ಮಾಡಿರುವಂತಹ ಸ್ಥಳ. ಅಂದರೆ ದರ್ಗಾದ ಮೇಲೆ ಅಲ್ಲಿ ಕಟ್ಟೆ ಮೇಲೆ ಒಡೆಯಲ್ಲ, ಇಲ್ಲಿ ಬಂದು ಸ್ವಲ್ಪ ದೂರದಲ್ಲಿ ಕಾಯಿಯನ್ನು ಹೊಡಿಬೇಕು. ನಾವು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಕಾಯಿ ಒಡೆಯೋಕ್ಕೆ ನಿಂತಿದ್ವಿ. ನೋಡಿ, ಇದು ಕಾಯಿ ಒಡೆಯುವ ಸ್ಥಳ. ತುಂಬನೇ ವಿಜೃಂಭಣೆ, ಜೋರು ಜೋರು ನಮ್ಮೂರಲ್ಲಿ jatre ಅಂತಂದರೆ ಇದೆ. ಇಲ್ಲಿ ಏನಪ್ಪ ಇಷ್ಟೆಲ್ಲ ಜಾಗ ತೋರಿಸ್ತೀನಿ ಅಂತಂದರೆ, ಇದು ಬೇರೆ ಊರಿನ ಜನ ಬಂದಂಥವ್ರು, ಅಂದರೆ ಏನು ಹರಕೆ ಹಿಡ್ಗ ಈಡೇರಿಸುವವರು ಬಂದಿರ್ತಾರಲ್ಲ, ಅವ್ರು ಮರಿ ಮಾಡೋದಲ್ಲಿ ಅಥವಾ ಏನು ದೇವರಿಗೆ ನೈವೇದ್ಯ ಮಾಡೋಕ್ಕೆ ಮಾಡಿರುವಂತಹ ಜಾಗ. ನೋಡಿ, ಇದು ಅರ್ಧ ಚಂದ್ರ ಸ್ಟಾರ್ ಇದೆಯಲ್ಲ, ಇದೇ ನಾನು ಹೇಳಿರೋದು. ಇಲ್ಲಿ ನಾವು ಬೇಡಿರುವಂಥ ಹರಕೆಯನ್ನು ಈಡೇರಿಸುತ್ತೆ. ಇಲ್ಲೆಲ್ಲ ಜನ ಬಂದು ಏನು ಮಾಡ್ತಾರೆ, ಅಲ್ಲಿ ನಾಣ್ಯವನ್ನು ಅಂಟಿಸ್ತಾರೆ. ಅಂದರೆ ಅರ್ಧ ಚಂದ್ರ ಇದೆಯಲ್ಲ, ಅಲ್ಲಿ ನಾಣ್ಯವನ್ನು ಅಂಟಿಸಿ ನಾಣ್ಯವನ್ನು ಮೇಲೆ ಅಂದರೆ ಹತ್ತಿರುವಂಥ ನಾಣ್ಯವನ್ನು ನಾವು ಮನಸ್ಸಲ್ಲಿ ಬೇಡಿಕೊಂಡಿರುವಂತಹ ಹರಕೆಯನ್ನು ಈ ಈಡೇರಿಸುತ್ತೆ ಅಂತಂದರೆ ಅದು ನಾಣ್ಯವನ್ನು ಅಂಟುಕೊಳ್ಳುತ್ತೆ. ಆ ನಾಣ್ಯವನ್ನು ನಾವು ಮೇಲೆ ದರ್ಗಾದ ಮೇಲೆ ಎಸಿಬೇಕು. ನೋಡಿ, ಇಷ್ಟೆಲ್ಲ ಜನ ಸೇರಿರ್ತಾರೆ. ಇದು ತುಂಬಾ ಸ್ವಚ್ಛ ಜಾಗ ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತೆ. ಆಮೇಲೆ ಅಷ್ಟೇ ಪವರ್ಫುಲ್. ನಮ್ಮ ಊರ ದೇವರಿಗೆ ಏನಾದರೂ ನೀವು ಹರಕೆಯನ್ನು ಈಡೇರಿಸ್ಕೊಳ್ತಿದ್ರೆ ಈ ವಿಡಿಯೋ ನೋಡಿನೇ ಈಡೇ ಬೇಡ್ಕೊರಿ. ಅಂದರೆ ನಮ್ಮ ಊರದು ಮತಾಹ ಸಾಹೇಬ್ ಉರುಸು ಅಂತ. ಆಮೇಲೆ ಹಳ್ಳ ಸ ಹಳ್ಳದ ದಂಡೆಯಲ್ಲಿರೋದ್ರ ಕಾರಣ ನಾವು ಹಳ್ಳ ಸಾಬ್ ಅಂತ ನಾವು ಕರಿತೀವಿ. ನೀವು ಬೇಡ್ಕೋತಿದ್ರೆ ಈ ವಿಡಿಯೋ ನೋಡಿದ ತಕ್ಷಣವೇ ಬೇಡ್ಕೊಳ್ಳಿ. ಆಮೇಲೆ ನಿಮಗೆ ಏನಾದರೂ ಹರಕೆಯನ್ನು ಈಡೇರಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾನು ದೇವರ ಗುಡಿಯಿಂದ ಆಚೆ ಬಂದೇವು. ಅಂದರೆ ದೇವರ ಜಾತ್ರೆಯಲ್ಲಿ ಏನು ಮಾಡ್ತಾರೆ, ಹೋಗುವುದು ಒಂದು ಬಾಗಿಲು, ಬರುವುದೊಂದು ಬಾಗಿಲು ಮಾಡ್ತಾರೆ. ಅಂದರೆ ತುಂಬಾ ಗರ್ದಿ ಇರುತ್ತಲ್ಲ, ಹಾಗಾಗಿ ಹೋಗುವುದೊಂದು ದ್ವಾರ, ಬರುವುದೊಂದು ದ್ವಾರ ಮಾಡ್ತಾರೆ. ನಾರ್ಮಲ್ ಡೇಸ್ ಅಂದರೆ ಗುರುವಾರ, ರವಿವಾರ ನಾರ್ಮಲ್ ಡೇಸ್. ಇದು ಇದು ಬರುವ ದಾರಿ, ಇದು ಜಾತ್ರೆಯಲ್ಲಿ ಗದ್ದಲಾದಾಗ ಇದು ಬರುವ ದಾರಿ. ನಾನು ನಿಮಗೆ ದ್ವಾರ ಬಾಗಿಲು ತೋರಿಸ್ತೀನಿ. ಅದು ನಾರ್ಮಲ್ ಡೇಸಲ್ಲಿ ಅಂದರೆ ಗುರುವಾರ ಮತ್ತು ರವಿವಾರ ಆ ದ್ವಾರ ಬಾಗಿಲಿಂದನೇ ಹೋಗೋದು ಬರೋದು, ಅಷ್ಟೊಂದು ಗರ್ದಿ ಇರಲ್ಲಲ್ವ, ಇದೇ ದ್ವಾರ ಬಾಗಿಲಿಂದನೇ ಬರ್ಬೋದು. ಪ್ರತಿ ಇಷ್ಟು ದೊಡ್ಡದಾಗಿದೆ ದ್ವಾರ ಬಾಗಿಲನ್ನು ಕೂಡ ಇಷ್ಟು ದೊಡ್ಡದಾಗಿದೆ. ನಮ್ಮ ಹಳ್ಳದ ದಂಡೆಯಲ್ಲಿ ಇನ್ನೂ ಒಂದು ದ್ವಾರ ಬಾಗಿಲಿದೆ, ಅದು ತುಂಬಾ ಭವ್ಯವಾದ ಬಾಗಿಲು. ಅದ್ರ ಮೇಲೆ ಕುದುರೆ ಅಂದರೆ ಕಂಚಿನ ಕುದುರೆ ಮಾಡಿ ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ನಾನು ಇವಾಗ ಎದುರಿಗೆ ತೋರಿಸ್ತಿರೋಂಥದ್ದು ದಾಸೋಹ. ಅಂದರೆ ತ್ರೀ ಡೇಸ್, ಒಂದು ದಿನ ಗಂಧ ಇರುತ್ತೆ, ಮರುದಿನ ಉರುಸಿರುತ್ತೆ, ಅದ್ರ ಮರುದಿನ ಬಾಸಿ ದೀಪ ಇರುತ್ತೆ. ತ್ರೀ ಡೇಸ್ ಕೂಡ ಪ್ರತಿ ಮೂರು ದಿನವೂ ದಾಸೋಹ ಅಂದರೆ ಹುಗ್ಗಿ ಅಥವಾ ಸಜ್ಜಕ, ಹಾಲು, ತುಪ್ಪ, ಅನ್ನ, ಸಾಂಬಾರು, ಈ ಉಪ್ಪಿನಕಾಯಿ, ಈ ಥರ ಪ್ರತಿಯೊಂದನ್ನು ದಾಸೋಹ ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ದಾಸೋಹ ಅಂದರೆ ಸುಮ್ಮನೆನಾ, ಪ್ರಸಾದ ಅದು ತುಂಬಾ ಚೆನ್ನಾಗಾಗಿರುತ್ತೆ. ಬರೀ ಖಾರಲ್ಲಿ ನೀರಲ್ಲಿ ಖಾರ ಹಾಕಿದ್ರು ಕೂಡ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ನಮ್ಮ ಮನೆಯಲ್ಲಿ ಮಾಡಿರೋದಕ್ಕಿಂತಲೂ ಇದು ಅದ್ಭುತನಂತ ಹೇಳ್ಬೋದು. ಇಲ್ಲಿ ನೋಡಿ, ಇನ್ನಾಗ ಬೋರ್ಡ್ ಕಾಣಿಸ್ತಲ್ಲ, ಯಾರಾದರೂ ಬೇಡ್ಕೊಳ್ಳೋರು ಸಿಡಿಗಾಯಿ ಹೊಡಿಬೇಕಂತಂದರೆ ಅಲ್ಲಿ ಸಿಡಿಗಾಯಿ ಹೊಡಿತಾರೆ. ಆಮೇಲೆ ಇಲ್ಲಾಂದರೆ ಅಲ್ಲಿ ಮುಂದೆ ಬಾಗಿಲು ತೋರಿಸ್ದೆ ಅಲ್ಲ, ಆ ಬಾಗಿಲಲ್ಲಿ ಹೊಡಿತಾರೆ. ಒಬ್ಬೊಬ್ಬರು ಒಂದು ಚೀಲಗಟ್ಟಲೆ ಅಂದರೆ ಮೂಟೆಗಟ್ಟಲೆನೇ ಸಿಡ್ಗ ಹೊಡೆದಿರ್ತಾರೆ. ಅಂದರೆ ನೂರ ಒಂದು, ಐನೂರ ಒಂದು, ಇನ್ನೂರ ಒಂದು ಬೀಳ್ಕೊಂಡವ್ರನ್ನ ಸಿಡ್ಗ ಹೊಡಿತೀವಿ ಅಂತಂದರೆ ಸಿಡ್ಗ ಹೊಡಿಸ್ತಾರೆ. ಇವಾಗ ನಾವು ದಾಸೋಹ ಊಟ ಮಾಡಬೇಕು ಅಂತ ಹೇಳಿ ದಾಸೋಹ ತಟ್ಟೆಯನ್ನು ತಗೊಂಡು ಇಲ್ಲಿನ ಅಂದರೆ ಮಳೆ ಬಂದು ಫುಲ್ಲು ಗಲೀಜಾಗಿಬಿಟ್ಟಿತ್ತು. ತ್ರೀ ಡೇಸು ಚೂರು ಕೂಡ ಮಳೆ ಬಿಟ್ಟಿರಲಿಲ್ಲ. ತುಂಬಾ ಗಲೀಜಾಗಿರುತ್ತೆ, ಪರವಾಗಿಲ್ಲ. ಮತ್ತು ದೇವಸ್ಥಾನ ಅಂತಂದರೆ ಹಾಗೆ ಅಲ್ವಾ, ಅಲ್ಲಿ ಇಲ್ಲಿ ಕ ಕೆಸರು ಹಾಗೆ ಹೀಗೆ ಹೇಸ್ಕೊಳ್ಳುವಂಗಿರಲ್ಲ. ಇವಾಗ ನಾವು ತಟ್ಟೆಯನ್ನು ತೊಳ್ಕೊಂಡು ದಾಸೋಹ ಊಟಕ್ಕೆ ಹೋಗಬೇಕಂತ ತಟ್ಟೆಯನ್ನು ತೊಳಿತಾ ಇದ್ದೀನಿ. ನಂದು ತಮ್ಮಂದು ಎಲ್ಲರೂ ನಮ್ಮ ಫ್ಯಾಮಿಲಿ ಕೂಡ ಪ್ರತಿಯೊಬ್ಬರು ಎಲ್ಲರೂ ಹೋಗಿದ್ವಿ. ತುಂಬಾ ಖುಷಿ ಆಯಿತು ದೇವರು. ನಂತರ ಎಲ್ಲೇ ಇವಾಗ ಹೋಗಿ ನಾವು ದಾಸೋಹ ಊಟ ಮಾಡೋದನ್ನು, ದಾಸೋಹದಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾವು ಸಜ್ಜಕ ಮಾಡಿದರು, ಸಜ್ಜಕವನ್ನು ಹಾಕ್ಕೊಂಡೆ. ನಂತರ ಸಜ್ಜಕ ಮೇಲೆ ತುಪ್ಪ, ಹಾಲು, ಆಮೇಲೆ ಉಪ್ಪಿನಕಾಯಿ, ಅನ್ನ, ಸಾಂಬಾರು ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಅಷ್ಟು ಎಷ್ಟು ಜನ ಬಂದರೂ ಕೂಡ ದಾಸೋಹ ದಲ್ಲಿ ಒಂದು ಚೂರೂ ಕೊರತೆ ಇರಲ್ಲ. Three day day night full three days ಕೂಡ ದಾಸೋಹ ಇರುತ್ತೆ. ಆಮೇಲೆ ನಮ್ಮೂರಲ್ಲಿ ಜಾತ್ರೆ ಬಂದಿರುವಂಥವ್ರು ಮಳಿಗೆಗಳು ಹಾಕಿರ್ತಾರಲ್ಲ, ಯಾರೂ ಅಡುಗೆ ಮಾಡ್ಕೊಳ್ಳಲ್ಲ, ಎಲ್ಲರೂ ಕೂಡ ಅಲ್ಲೇ ಊಟ ಮಾಡ್ತೀವಿ. ಮತ್ತು ಇನ್ನೊಂದು, ನಮ್ಮ ಮನೆಯಲ್ಲಿ ಏನೇ ಮಾಡಿದ್ರು ಕೂಡ ಪ್ರತಿಯೊಬ್ಬರು ಊರವರಾಗಲಿ ಬೇರೆ ಊರವರಾಗಲಿ ಯಾರು ಬಂದಿರ್ತಾರೋ ಭಕ್ತಾದಿಗಳು ಪ್ರತಿಯೊಬ್ಬರು ಕೂಡ ಅಲ್ಲಿ ನಾವು ದಾಸೋಹ ಮಾಡಿ ಮಾಡ್ತಾರೆ. ಯಾಕಂದರೆ ದಾಸೋಹ ಪ್ರಸಾದ ಸಿಗೋದೇ ಅದ್ಭುತ ಅಲ್ವಾ. ಹಾಗಾಗಿ ನಾವು ಎಲ್ಲರೂ ಸೇರಿ ನಮ್ಮ ಮನೆ ಫ್ಯಾಮಿಲಿಯವರು ಸೇರಿ ನಾವು ದಾಸೋಹ ಊಟವನ್ನು ಮಾಡ್ತಾಯಿದ್ವಿ. ಅದು ತುಂಬಾ ಬಿಸಿ ಬಿಸಿಯಾಗಿತ್ತು. ತಮ್ಮ ಜೋಕ್ ಮಾಡ್ತಾಯಿದ್ರು. ಹಾಗೆ ಜೋಕ್ ಮಾಡ್ಕೊಂಡು ಬಿಸಿಯಾಗಿರೋ ಅಂದರೆ ನು ಬರೀ ನುಂಗ್ತಿದ್ದಾಳೆ ಹಾಗೆ ಹೀಗೆ ಅಂತ ಜೋಕ್ ಮಾಡಿಕೊಂಡು ದಾಸೋಹ ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ಇವಾಗ ನೋಡಿ, ನಾವು ದೇವ ದ ದರ್ಗಾದಿಂದ ಆಚೆ ಅಂದರೆ ಊರಿ ಕಡೆ ಬರುವಾಗ, ಹೊರಗಡೆ ಬರುವಾಗ ಈ ಥರ ಎಡ ಮತ್ತು ಬಲ ಬದಿಯಲ್ಲಿ ಲೈಟಿಂಗ್ಸ್ ಡೆಕೋರೇಟನ್ನು ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಆಮೇಲೆ ಗಿಡ ಮರಗಳನ್ನು ನೋಡಿ, ತಮ್ಮ ನೋಡಿ ಯಾವ ಥರ ಜೋಕ್ ಮಾಡ್ತಿದ್ದಾನೆ ಅಂತ. ಗಿಡ ಮರಗಳಂತೂ ತುಂಬಾ ಚೆಂದ, ಅಶೋಕ ಗಿಡಗಳನ್ನು ಹಚ್ಚಿದ್ದಾರೆ, ತುಂಬಾ ಚಂದವಾಗಿ ಅನಿಸುತ್ತೆ. ಇಲ್ಲಿ ಕೂಡ ಇಲ್ಲಿ ಗಿಡಗಳ ಮಧ್ಯದಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಜನ ಅಲ್ಲಿ ಫೋಟೋವನ್ನು ತಕೊಳ್ತಾ ಇದ್ರು. ನೋಡಿ, ಈ ಥರ ಎಡ ಬದಿ ಲೆಫ್ಟ್ ಸೈಡಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು, ತೋರಿಸ್ತೀನಿ ಅದು ಕೂಡ. ಅಲ್ಲಿ ಹಳ್ಳ ಇದೆ. ಹಳ್ಳದ ಇರೋದ್ರಿಂದ ಈ ಹಳ್ಳ ದಾಟಿ ನಾವು ದೇವಸ್ಥಾನಕ್ಕೆ ಬರಬೇಕು. ಮೊದಲು ನಾವು ಹಳ್ಳ ಇರೋದ್ರಿಂದ ಏನಾಗಿತ್ತು, ನೀರಿಂದನೇ ಹಳ್ಳದಲ್ಲಿ ನೀರಿಂದನೇ ದಾಟ್ಕೊಂಡು ಬರಬೇಕಾಗಿತ್ತು. ಇವಾಗ ಬ್ರಿಡ್ಜ್ ಮಾಡಿದ್ದಾರೆ, ಕಾಣಿಸ್ತಿರ್ಬೇಕು ನೋಡಿ ನಿಮಗೆ ಅಲ್ಲಿ. ಬ್ರಿಡ್ಜ್ ಮೇಲೆ ಬರ್ತೀವಿ ನಾವು, ಕೆಳಗಡೆ ನೀರು ಹೋಗುತ್ತೆ, ಮೇಲೆ ಬ್ರಿಡ್ಜಿಂದ ನಾವು ಬರ್ತೀವಿ. ಆ ಹಳ್ಳದ ಇರೋದ್ರಿಂದ ದೇವರಿಗೆ ಹಳ್ಳ ಸಾಬ ಅಂತ ಕರೀತಾರೆ. ಆಮೇಲೆ ಹಜ್ರತ್ ಮತಾಬ್ ಸೈದ್ ಅಂತಲೂ ಕರೀತಾರೆ. ನಾವು ಇಲ್ಲಿ ಹಜ್ರತ್ ಮತಾಬ್ ಸೈದ್ ಅಂತ ಕರೆದ್ರೆ ಒಬ್ಬ ಜನಕ್ಕೆ ಜಾಸ್ತಿ ಅಷ್ಟೊಂದು ಗೊತ್ತಾಗಲ್ಲ. ಹಳ್ಳ ಸಾಬ್ ಅಂತಂದರೆ ತುಂಬಾ ಪ್ರಸಿದ್ಧವಾಗಿರುವಂತಹ ದೇವರು.
ನೀವು ಬೇಡಿಕೊಂಡು ಬಂದು ಹರಕೆ ಹೊತ್ಕೊಂಡು ನಮ್ಮ ದೇವರಿಗೆ ಮಾ ಕೇಳಿಕೊಂಡ್ರೆ ಪ್ರತಿಯೊಂದು ಹರಕೆಯನ್ನು ಈಡೇರಿಸ್ತಾನೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ಗಳಿರಲಿ ಅಥವಾ ಮಕ್ಕಳಾಗದೇ ಇರಲಿ, ಏನೇ ಒಂದು ಪ್ರತಿಯೊಂದು ಯಾವುದು ನಿಮ್ಮ ಕಷ್ಟ ಕುಂದುಕೊರತೆ ಏನಿದೆಯಲ್ಲ ನಮ್ಮ ದೇವರಿಗೆ ಬಂದು ನೀವು ಕೇಳ್ಕೊಂಡ್ರೆ ಅಥವಾ ನಿಮ್ಮ ಮನದಲ್ಲಿನೇ ಕೇಳ್ಕೊಳ್ರಿ, ಕಮೆಂಟ್ ಮಾಡಿರಿ. ನಿಮ್ಮ ಪರವಾಗಿ ನಾನು ಕೂಡ ನಮ್ಮ ದೇವರ ಹತ್ರ ಹರಕೆ ಇಡ್ತೀನಿ. ನೋಡಿ, ಈ ಥರ ನಾವು ದೇವಸ್ಥಾನವನ್ನು ಹೋಗಿ ಆಮೇಲೆ ಪ್ರಸಾದವನ್ನು ಸ್ವೀಕಾರ ಮಾಡಿ ದರ್ಶನ ಮಾಡಿಕೊಂಡು ಇವಾಗ ಮಕ್ಕಳಿಗೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ ನಾವು ಆಟಕ್ಕೆ ಕರ್ಕೊಂಡು ಬಂದ್ವಿ. ನೋಡಿ, ಇವಾಗ ಅವರು ಆಟ ಆಡಿ ಎಂಜಾಯ್ ಮಾಡ್ತಿದ್ದಾರೆ. ನಾವು ಈ ಥರ ಐಸ್ ಕ್ರೀಮ್ ತಿನ್ಕೊಂಡು ಇವು ಮಕ್ಕಳದ ನೋಡಿಕೊಂಡು ಇರ್ತಿದ್ವಿ. ಇವಾಗ ನೋಡಿ, ತಮ್ಮ ಇಬ್ಬರು ತಮ್ಮ ಆಮೇಲೆ ಎರಡು ಮಕ್ಕಳು ಸೇರಿ ನಾವು ಇಲ್ಲ ಇದೇನು ಬ್ರೇಕ್ ಡಾನ್ಸ್ ಆಡ್ತೀವಿ, ನೀವು ನೋಡಬೇಕು ಅಂತ ಹೇಳಿದ್ರು. ನನಗೂ ಫೋರ್ಸ್ ಮಾಡಿದ್ರು, ಬಟ್ ನನಗಿದು ಆಗಿ ಬರಲ್ಲ, ಯಾಕಂದರೆ ತಲೆ ಸುತ್ತು ಬರುತ್ತೆ, ತಲೆ ಚಕ್ರ ಬರುತ್ತೆ ಅಂತ ನಾನು ಇದು ಆಡೋಕೆ ಹೋಗಲ್ಲ. ಅವರು ನಾಲ್ಕು ಜನ ಆಡೋಕ್ಕೆ ಹೋದರು. ನಿಮಗೆ ಕಾಣ್ತಿರ್ಬೇಕು ಇಲ್ಲಿ ಎರಡು ಇಬ್ಬಿಬ್ಬರು ಜನ ಕೂತಿದ್ದಾರೆ. ಅಷ್ಟೊಂದು ಭಯ ಪಡದೆ ಮಕ್ಕಳು ಅಂತೂ ತುಂಬಾ ಭಯ ಪಡ್ದೇ ಕೂಡ್ತಾರೆ. ಇದು ನೋಡಿ ನನಗೆ ವಂಡರ್ ಅನ್ನಿಸ್ತಿತ್ತು. ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಬ್ಬ ಇದು ಮನುಷ್ಯ ನಿಂತಿದ್ದ ಬ್ರೇಕ್ ಡ್ಯಾನ್ಸಲ್ಲಿ, ಸ್ವಲ್ಪನೂ ಅಲ್ಲಾಡ್ತಿದ್ದಿಲ್ಲ. ಅವನಿಗೆ ಚಕ್ರ ಬರ್ತಿತ್ತೋ ಇಲ್ಲ ಗೊತ್ತಿಲ್ಲ, ಬೀಳ್ತೀನ ಅನ್ನೋ ಭಯ ಇರ್ತಿತ್ತೋ ಇಲ್ಲ ಗೊತ್ತಿಲ್ಲ, ಆದರೂ ಕೂಡ ಅವ ಅಷ್ಟೇ ಕಂಬ ಥರ ನಿಂತು ಬಿಟ್ಟಿದ್ದಾನೆ. ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಅದು ಆಡಿದಾದ್ಮೇಲೆ ಇವರು ಇವಾಗ ಜಾರು ಬಂಡೆ ಆಡ್ತೀವಿ ಅಂತ ಹೇಳಿದ್ರು. ಮೊದಲು ಬರುವಾಗ ಆ ಥರ ಗೊಂಬೆಗಳು ತಲೆ ಅಲ್ಲಾಡಿಸ್ತಾ ಇರಲಿಲ್ಲ. ಇವಾಗ ಮತ್ತೆ ಇವರು ಕೂಡ ಏನು ಮಾಡಿದ್ದಾರೆ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಆಟ ಆಡಿಸೋರು ಕೂಡ ಈ ಥರ ಗೊಂಬೆಗಳನ್ನು ಹಾಕಿ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ಈ ಥರ ಪಟ್ಟಿ ಪಟ್ಟಿ ಅಂತ ಇರುತ್ತಲ್ಲ, ಪಟ್ಟಿ ಇದು ಮೊದಲು ಇರ್ತಿದ್ದಿಲ್ಲ, ಮಕ್ಕಳು ಅದೇ ಥರನೇ ಹತ್ಕೊಂಡು ಹೋಗ್ತಿದ್ರು. ಇವಾಗ ಏನು ಮಾಡಿದ್ದಾರೆ, ಪಟ್ಟಿ ಕೂಡ ಮಾಡಿ ಮಕ್ಕಳಿಗೆ ಹತ್ತಕ್ಕೆ ಆಮೇಲೆ ಜಾರು ಬಂಡೆ ಇಳಿಯಲಿಕ್ಕೆ ಅನುಕೂಲ ಆಗಲಿ ಅಂತ ಅವರು ಜಾರು ಬಂಡೆ ಸೈಡಿಗೆ ಮಾಡಿ ಮಧ್ಯದಲ್ಲಿ ಪಟ್ಟಿಯನ್ನು ಮಾಡಿದ್ದಾರೆ. ಪಟ್ಟಿ ಆದಮೇಲೆ ಇವಾಗ ನಾವು ಅದು ಆಟ ಎಲ್ಲ ಮುಗಿಸ್ಕೊಂಡು ಇವಾಗ ಜಾತ್ರೆಯಲ್ಲಿ ನಾವು ಸ್ವಲ್ಪ ಏನಾದರೂ ನೋಡಬೇಕು ಅಥವಾ ಬಂದಿದೆ ಬರುತ್ತೆ, ಬಟ್ ಇನ್ನೊಂದು ಏನಾರ ಇರುತ್ತೇನೋ ಹೊಸದೇನೋ ಅಂತ ನೋಡ್ಕೋಬೇಕು, ಪರ್ಚೇಸ್ ಮಾಡಬೇಕು ಅಂತ ನಾವು ಜಾತ್ರೆಯಲ್ಲಿ ಹೋದ್ವಿ. ನಮಗೆ ಏನು ಬೇಕಾಗಿರೋದು ಅಲ್ಲಿ ಕಾಣಿಸುತ್ತಲ್ಲ ರೈಟ್ ಸೈಡಿಗೆ ಜಾರಿ, ಅದೊಂದು ಜಾರಿಯನ್ನು ತೊಗೊಂಡ್ವಿ. ಅದು ಯೂಸ್ ಇತ್ತು ನಮಗೆ. ಅದನ್ನು ಸ್ವಲ್ಪ ದೊಡ್ಡದಾಗಿರುವಂಥ, ಅಂದರೆ ನಾವು ಬಜ್ಜಿ ಪೂರಿ ಕರಿಯುವಾಗಂತ ಜಾರಿ ತೊಗೋತೀವಿ, ಅದೇ ಥರನೇ ಸ್ವಲ್ಪ ದೊಡ್ಡದಾಗಿರುವಂಥದ್ದು ಬೇಕಾಗಿತ್ತು ನಮಗೆ, ಅದನ್ನು ತೊಗೊಂಡ್ವಿ. ನಂತರ ನಾವು ಬಟನ್ಸ್ ಬೇಕಾಗಿತ್ತು, ಒಂದು ಕಡೆ ತೊಗೊಂಡಾದ್ಮೇಲೆ ಇನ್ನೊಂದು ಕಡೆ ನೋಡಿದ್ವಿ, ಇನ್ನೊಂದು ಕಡೆ ತೊಗೋಬೇಕಂತ ಮತ್ತೆ ತೊಗೊಂಡ್ವಿ. ಅಲ್ಲಿಗಿಂತಲೂ ಇಲ್ಲಿ ಚೀಪ್ ಅನ್ನಿಸ್ತು. ಅದು ಏನು ಮಾಡಿದ್ವಿ, ವಾಪಸ್ ಕೊಡೋಕ್ಕೆ ಅಂತ ಹೋದ್ವಿ. ವಾಪಸ್ ತೊಗೊಳ್ಳಲ್ಲ ಹಾಗೆ ಹೀಗೆ ಅಂತಂದರು. ನಾನೇನು ಮಾಡಿದೆ, ವಾಪಸ್ ಏನಕ್ಕೆ ತೊಗೊಳ್ಳಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಗಲಾಟೆನೇ ಆಯಿತು. ಯಾಕಂತಂದರೆ ನಮಗೆ ಇಷ್ಟ ಆದರೆ ನಾವು ತೊಗೊಂಡಿರ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಅವರು ಇಲ್ಲ ಕಂಪಲ್ಸರಿ ನೀವು ತೊಗೊಳ್ಳೇಬೇಕು ಹಾಗೆ ಹೀಗೆ ಹೇಳಿದರು. ನನಗೆ ಇಷ್ಟ ಆಗಿರಲಿಲ್ಲ. ನಮಗೆ ಎಲ್ಲಿ ಕಡಿಮೆ ಅನಿಸುತ್ತೋ ಅಲ್ಲಿ ಕಡಿಮೆ ಇದ್ದಲ್ಲಿ ನಾವು ತೊಗೊಂಡು ಪರ್ಚೇಸ್ ಮಾಡ್ಕೊಂಡ್ವಿ. ಯಾಕಂತಂದರೆ ಅದು ಫಿಕ್ಸ್ ಅಂತೆ. ಫಿಕ್ಸ್ ಅಂತಂದರೆ ಜಾತ್ರೆಯಲ್ಲಿ ಯಾವುದು ಫಿಕ್ಸ್ ಇರಲ್ಲ, ಹಾಗೆ ಅವರು ವ್ಯಾಪಾರ ಮಾಡೋಕ್ಕೋಸ್ಕರ ಹೇಳ್ತಿರ್ತಾರೆ. ಅದಕ್ಕೆ ನಾನು ಭಯಪಡದೆ ಏನು ಮಾಡಿದೆ, ಅದು ಇದು ನನಗೆ ಬೇಕಾಗಿಲ್ಲ, ಬೇರೆ ಕಡೆ ನಾನು ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ತೊಗೊಂಡು ಏನು ಮಾಡಲಿ, ಅದು ರಿಟರ್ನ್ ತೊಗೋಬೇಕಂತ ಹೇಳಿ ರಿಟರ್ನ್ ತ ಕೂಡ ನಾನು ರಿಟರ್ನ್ ಕೂಡ ಮಾಡಿದೆ. ಹಾಗೆ ಇಷ್ಟೆಲ್ಲ ಜಾತ್ರೆಯನ್ನು ಮುಗಿಸ್ಕೊಂಡು ನಾವು ಪ್ರತಿಯೊಂದನ್ನು ಎಂಜಾಯ್ ಮಾಡಿಕೊಂಡು ತಿಂದ್ಕೊಂಡು ನಮಗೆ ಬೇಕಾಗಿರುವಂಥ ತಗೊಂಡು ಜಾತ್ರೆಯನ್ನು ಮುಗಿಸಿದ್ವಿ. Bye, thank you.